Hello everyone, welcome back to my YouTube channel. ನಾನು ನನ್ನ ವ್ಲಾಗಲ್ಲಿ ನಿಮಗೆ ಒಳ್ಳೊಳ್ಳೆ ಇಯರಿಂಗ್ಸು, ನೆಕ್ಲೆಸ್ ಎಲ್ಲ ತೋರಿಸ್ತಿದ್ದೆ ಅಲ್ವಾ? ಹಾಗೆ ನಾವೆಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಚೆನ್ನಾಗಿರೋಂಥ ಒಡವೆಗಳನ್ನ ಹಾಕೋಬೇಕು. ಅದೇ ಥರ ನಾವಿರೋಂಥ ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೂ ಕೂಡ ಒಳ್ಳೊಳ್ಳೆ ವಸ್ತುಗಳನ್ನ, ಅಂದರೆ ಇಂಟೀರಿಯರ್ ಡಿಸೈನ್ಸ್ಗಳನ್ನ ತೊಗೊಂಬಂದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಪಾಸಿಟಿವ್ ಎನರ್ಜಿ ಕೂಡ ತುಂಬ ಚೆನ್ನಾಗಿರುತ್ತೆ ಮನೇಲಿ. ನೋಡಿ, ಈ ಥರ ಒಳ್ಳೊಳ್ಳೆ ಡಿಸೈನ್ಸ್ನ ನನ್ನ ಫ್ರೆಂಡು ಮನೇಲೇ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅವ್ರಿಗೆ ವರ್ಕೌಟ್ ಆಗ್ತಾಯಿದೆ. ನೀವು ಇದನ್ನು ಕಲಿಯೋರು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ನಾವು ಕಲ್ತ್ಕೋತೀವಿ ಅನ್ನೋರು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಕೂಡ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅವ್ರದ್ದು ಹೆಸರು ದೀಪಾ ಅಂತ. ಅವ್ರದ್ದು ಕೂಡ ಒಂದು ಚಾನಲ್ ಇದೆ. ನೀವು ಆ ಚಾನಲಲ್ಲಿ ಅವ್ರ ಚಾನಲ್ ಮುಖಾಂತರ ನೀವು ಯಾವ ರೀತಿ ಇಂಟೀರಿಯರ್ ಡಿಸೈನ್ನ ಮಾಡ್ಕೊಳ್ಳೋದು ಅಂತ ಕಲ್ತ್ಕೋಬೋದು. ನೀವಿರೋ ಅಂಥ ಮನೆ ಸ್ವಂತ ಮನೆ ಆಗಿರಲಿ ಅಥವಾ ಬಾಡಿಗೆ ಮನೆ ಆಗಿರಲಿ, ನಮಗೆ ಮೇನಾಗಿ ನಾವಿರೋಂಥ ಮನೆ ಚೆನ್ನಾಗಿರ್ಬೇಕಲ್ವ? ಅದು ಸ್ವಂತ ಮನೆ, ಬಾಡಿಗೆ ಮನೆಗೆ ಏನಕ್ಕೆ ಇದೆಲ್ಲ ಮಾಡ್ಕೊಳ್ಳೋದು ಅನ್ನೋರು ಕೆಲವೊಬ್ರು ಇರ್ತಾರೆ. ಬಟ್ ನಾವು ಮನೆ ಯಾವ ಮನೇಲಿ ಇದ್ದೀವೋ ಆ ಮನೆ ನಮ್ಮ ಮನೆ ಆಗಿರುತ್ತೆ, ನಾವು ಆ ಮನೇಲಿರೋವರೆಗೂ ಕೂಡ. ಅದರಿಂದ ನಾವಿರೋಂಥ ಮನೇಲಿ ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರಬೇಕು, ಹಾಗೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನ್ನೋರು ಈ ರೀತಿ ಇಂಟೀರಿಯರ್ ಡಿಸೈನ್ನ ತೊಗೊಬಂದು ಇಟ್ಕೋಬೋದು. ಅಥವಾ ನಿಮಗೆ ಇದನ್ನು ಕಲ್ತ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಥವಾ ನಾವೇ ಮಾಡ್ಕೋಬೇಕು, ನಾವೇ ಈ ರೀತಿ ಮನೇಲೆಲ್ಲ ಮಾಡಿಕೊಂಡು ಮನೇನ ಒಂದು ಸ್ವಲ್ಪ ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇವರು ಕೆಲವೊಂದು ಡಿಸೈನ್ಸ್ನ ಮಾಡಿದ್ದಾರೆ ಆಲ್ರೆಡಿ, ಅದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬೇಕು ಅನ್ನೋರು ಕೂಡ, ಅಂದರೆ ನೀವು ಹೊರಗಡೆ ತೊಗೋತೀವಿ ಅಂದರೆ ಅದಕ್ಕೆ ತುಂಬ ರೇಟ್ ಇದೆ, ಇವ್ರ ಹತ್ರ ಆಲ್ಮೋಸ್ಟು ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ನೋಡಿ, ಈ ಡಿಸೈನ್ಸ್ ಎಲ್ಲ ಅವರು ಓನಾಗಿ ಮಾಡಿರೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಹಾಗೆ ನಿಮಗೆ ಮಾಡೋದು ಹೇಗೆ ಅನ್ನೋದು ಕೂಡ ಈಸಿಯಾಗಿ ಹೇಳ್ಕೊಡ್ತಾರೆ. ಹಾಗೆ ಮನೇಲಿ ಸಿಗೋಂಥ ವಸ್ತುಗಳನ್ನು ಕೂಡ ಯೂಸ್ ಮಾಡಿ ಅವರು ಮಾಡಿದ್ದಾರೆ. ಹಾಗೆ ಒಳ್ಳೊಳ್ಳೆ ಫ್ಲವರ್ಸು, ಹಾಗೆ ಗಣೇಶ ಮತ್ತು ಬುದ್ಧ ಅನ್ನೋದು ಮನೆಗೆ ಎಲ್ಲರ ಮನೇಲೂ ಕೂಡ ಇವಾಗ ಇಟ್ಟಿರ್ತಾರೆ ಅಲ್ವಾ? ಏನಕ್ಕೆ ಅಂದರೆ ಮನೇಲಿ ಒಂದು ಸ್ವಲ್ಪ ಶಾಂತವಾಗಿರಲಿ ಮನೆ, ಅಂದರೆ ಯಾವಾಗಲೂ ಜಗಳ ಕದನ ಆ ಥರ ಆಗಬಾರ್ದು, ಸ್ವಲ್ಪ ಮನೆ ಶಾಂತ ರೂಪದಲ್ಲಿ ಇರಲಿ ಅಂತ ಹೇಳಿ ಬುದ್ಧನ ಮನೇಲಿ ಎಲ್ಲರೂ ಕೂಡ ಇಟ್ಕೋತಾರೆ. ಹಾಗೆ ಹಸುನೂ ಕೂಡ ಇಡ್ತಾರೆ ಹಾಲು ಕುಡಿಯೋದು. ಹಾಗೆ ಅಮ್ಮ ಮತ್ತು ಕರು ಇರೋ ಥರ, ಹಸು ಮತ್ತು ಕರು ಇರೋ ಥರ ಕೂಡ ಇಟ್ಕೋತಾರೆ. ಏನಕ್ಕೆ ಅಂದರೆ ಅದು ವಾಸ್ತು ಪ್ರಕಾರ ಮನೆಗೆ ತುಂಬ ಒಳ್ಳೆಯದು. ಅಂದರೆ ಎಲ್ಲರೂ ಕೂಡ ಮನೆಗೆ ಲಕ್ಷ್ಮಿನೇ ಬರಲಿ ಅನ್ನಲ್ಲ, ಕೆಲವೊಬ್ಬರು ಅಂದರೆ ಸಂಪತ್ತು, ಸುಖ, ಶಾಂತಿ ಹಾಗೆ ಸಮೃದ್ಧಿ ಆಗಲಿ ಅಂತಲೂ ಕೂಡ ಹಸುನ ಇಟ್ಕೋತಾರೆ. ಈ ರೀತಿ ನಾವು ಈ ರೀತಿ ಒಂದು ಇಂಟೆನ್ಷನಿಂದ ಮನೇಲಿ ಈ ಥರಂಥ ವಸ್ತುಗಳನ್ನ ಇಟ್ಕೊಂಡ್ರೂ ಕೂಡ ನಮಗೆ ಸ್ವಲ್ಪ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಇದನ್ನು ಕಲ್ತ್ಕೊಂಡು ನೀವು ಸೇಲ್ ಕೂಡ ಮಾಡ್ಕೋಬೋದು. ಹಾಗೆ ನಿಮ್ಮ ಮನೇನ ನೀವು ಚೆನ್ನಾಗಿ ಇಟ್ಕೋತೀವಿ ಅನ್ನೋರು ಕೂಡ ಕಲ್ತ್ಕೋಬೋದು. ನೋಡಿ, ಈ ರೀತಿ ಒಳ್ಳೊಳ್ಳೆ ಫ್ಲವರ್ಸ್ನ ಯೂಸ್ ಮಾಡಿ ಈ ರೀತಿ ಮಾಡಿದ್ದಾರೆ ಅವರೇ. ಇದು ನಾನಿವಾಗ ತೋರಿಸ್ತಾರೋ ಇಮೇಜೆಲ್ಲ ಅವರೇ ಮಾಡಿರೋದು. ನೋಡಿ, ನೀವು ಸಂಜೆ ಟೈಮ್ ಈ ಥರ ಒಂದು ಕ್ಯಾಂಡಲ್ನ ಹಚ್ಚಿ ಇಟ್ಟರು ಕೂಡ ಒಂಥರ, ಅಥವಾ ದೀಪನೂ ಕೂಡ ನೀವು ಹಚ್ಚಿ ಇಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಅವರು ಒಳ್ಳೊಳ್ಳೆ ಐಡಿಯಾಸ್ನ ನಿಮಗೆ ಹೇಳ್ಕೊಡ್ತಾರೆ. ಅಥವಾ ನೀವು ತಗೋತೀವಿ ಅವ್ರು ಮಾಡಿರೋಂಥದ್ದು ಇಂಟೀರಿಯರ್ ಡಿಸೈನ್ಸ್ ಅಂತ ಹೇಳಿದ್ರು ಕೂಡ, ಅಂದರೆ ವಾಲ್ ಮೇಲೆ ಹಾಕೋಂಥದ್ದು ಕೂಡ ಇದೆ, ಒಳ್ಳೊಳ್ಳೆ ಫೋಟೋಸ್ ಕೂಡ ಇದೆ. ಹಾಗೆ ಒಳ್ಳೊಳ್ಳೆ ಡಿಸೈನ್ಸಲ್ಲಿ ಮಾಡಿದ್ದಾರೆ ನೋಡಿ, ಅವರೇ ಮಾಡಿರೋ ಅಂಥದ್ದು ಇದೆಲ್ಲ ಓನಾಗಿ. ನಾನು ಯಾವುದೇ ಒಂದು ಗೂಗಲ್ ಅಥವಾ ಬೇರೆಯಿಂದ ನಾನು ಯಾವುದೇ ಇಮೇಜಸ್ನ ತೆಗ್ದು ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಅವರೇ ಓನಾಗಿ ಮಾಡಿರೋದು ಈ ಡಿಸೈನ್ಸ್ಗಳನ್ನ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಿಮ್ಗೆ ಯಾವುದಾದ್ರೂ ಬೇರೆ ಇಮೇಜಸ್ ಇಷ್ಟ ಆಗಿ ನಮ್ಗೆ ಇದನ್ನು ಮಾಡಿಕೊಡ್ತೀರಾ ಅಂತ ಅವ್ರಿಗೇನಾದ್ರು ಸೆಂಡ್ ಮಾಡಿದ್ರೆ ಅದನ್ನು ಕೂಡ ಅವ್ರು ಮಾಡಿಕೊಡ್ತಾರೆ. ಈ ರೀತಿ ನೀವು ಕಲ್ತ್ಕೋಬೇಕು ಅನ್ನೋರು ಕೂಡ ಕಲ್ತ್ಕೋಬೋದು, ಹಾಗೆ ಇದು ಬೇಕು ಅಂತ ತೊಗೋಬೇಕು ಅನ್ನೋರು ಕೂಡ ಅವ್ರ ಹತ್ರ ತೊಗೋಬೋದು. ನಿಮ್ಗೆ ಎರಡು ರೀತಿಯೂ ಕೂಡ ಯೂಸ್ ಆಗುತ್ತೆ. ಹಾಗೆ ಮನೆ ಅಂದಮೇಲೆ ಇವಾಗ ಶೋಕೇಸ್ ಅಂದಮೇಲೆ ನಾವು ಏನಾದರೂ ಒಂದು ಚೆನ್ನಾಗಿರೋಂಥ ವಸ್ತುಗಳನ್ನ ತಂದು ಇಟ್ಟೇ ಇಡ್ತೀವಿ ಅಲ್ವಾ. ಈ ರೀತಿ ನೀವು ಇಟ್ಕೊಂಡ್ರೆ ಸಂಜೆ ಆದಮೇಲೆ ಒಂದು ಸ್ವಲ್ಪ ದೀಪ ಹಚ್ಚೋದು ಅಥವಾ ಕ್ಯಾಂಡಲ್, ಇವಾಗ ಕ್ರಿಸ್ಮಸ್ ಕೂಡ ಹತ್ರನೇ ಬರ್ತಾಯಿದೆ, ಎಲ್ಲರೂ ಕೂಡ ಕ್ಯಾಂಡಲ್ ಹಚ್ಚೇ ಹಚ್ತಾರೆ ಅಲ್ವಾ, ಅವರು ಕೂಡ ಜಾಸ್ತಿ ತೊಗೊಂಡು ಯೂಸ್ ಮಾಡ್ತಾರೆ ಇಂಥದನ್ನೆಲ್ಲ. ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ಗಳಿದೆ ಅವ್ರ ಹತ್ರ, ಅವರೇ ಮನೇಲಿ ಮಾಡಿರೋಂಥ ಡಿಸೈನ್ಸ್ ಇದು. ನೀವು ಕೂಡ ಅಷ್ಟೇ ಮನೇಲಿ ಸ್ವಲ್ಪ ಫ್ರೀಯಾಗಿದ್ದೀವಿ ಅನ್ನೋರು ಈ ರೀತಿಯೂ ಕೂಡ ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಅವರೇ ಐಡಿಯಾ ಹೇಳ್ಕೊಡ್ತಾರೆ ನಿಮಗೆ. ಅವ್ರ ಮನೆಯಲ್ಲೇ ಆರಾಮಾಗಿ ಈ ಥರ ಎಲ್ಲ ವರ್ಕ್ ಮಾಡ್ತಾ ಇರೋದು. ನಿಮ್ಗಿನ್ನೂ ಬೇರೆ ಥರ ಯಾವುದಾದ್ರೂ ಡಿಸೈನ್ಸ್ ಬೇಕು ಅಥವಾ ಗೂಗಲಲ್ಲಿ ಎಲ್ಲಾದರೂ ನೋಡ್ಬಿಟ್ಟು ನಮ್ಗೆ ಇದೇ ಡಿಸೈನಲ್ಲಿ ಮಾಡ್ಕೊಡಿ ಅಂದರೂ ಕೂಡ ಅವ್ರು ಮಾಡಿಕೊಡ್ತಾರೆ. ನೀವು ಇದನ್ನು ಬಿಸ್ನೆಸ್ಸಾಗೂ ಕೂಡ ಕನ್ವರ್ಟ್ ಮಾಡ್ಕೋಬೋದು ಕಲ್ತ್ಕೊಬಿಟ್ರೆ. ಇಲ್ಲಾಂದರೆ ನಮ್ಮ ಮನೇನ ನಾವು ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಾವೇನೇನು ಮಾಡ್ಬೋದು ಅನ್ನೋದನ್ನು ಕೂಡ ತಿಳ್ಕೊಬೋದು. ಹಾಗೆ ಇದರಿಂದ ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. 4 ಗಣೇಶನ ಕೂರಿಸಿದ್ದಾರೆ ಅವರು. ನೋಡಿ, ನೋಡೋದಕ್ಕೇ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ಇದು ನೋಡಿ, ಗ್ಲಾಸ್ ಒಳಗಡೆ ಅವರು ಕ್ಯಾಂಡಲ್ನ ಇಟ್ಟು ಹಚ್ಚಿರೋದು. ಇದನ್ನು ಕೂಡ ಐಡಿಯಾ ನಿಮ್ಗೆ ಅವ್ರಿಗೆ ಕೊಡ್ತಾರೆ. ಈಗ ಒಂದು ಬರ್ತಡೇ ಪಾರ್ಟಿನೋ ಏನೋ ಒಂದು ಸಿಂಪಲಾಗಿರುತ್ತೆ ಮನೇನ ನಾವು ಬಲೂನ್ಸು ಎಲ್ಲ ತೊಗೊಂಬಂದು ಡೆಕೋರೇಷನ್ ಮಾಡಿಕೊಂಡೇ ಮಾಡ್ಕೋತೀವಲ್ವ. ಏಕೆಂದರೆ ಯಾವಾಗಲೂ ಮಕ್ಕಳು ಬರ್ತಡೇ ಮಾಡುವಾಗ ನಾವು ಡೆಕೋರೇಷನ್ ಮಾಡೋರನ್ನೇ ಕರ್ಕೊಬಂದು ಮಾಡಿಸ್ಕೊಳಕ್ಕಾಗಲ್ಲ. ಕೆಲವೊಂದು ಸರಿ ನಮಗೆ ಗೊತ್ತಿರೋಂಥ ಐಡಿಯಾನ ಉಪಯೋಗಿಸಿ ನಾವು ಮಾಡಿರ್ತೀವಿ. ಅಂಥ ಟೈಮಲ್ಲಿ ಈ ಥರ ವಸ್ತುಗಳನ್ನ ನಾವು ಉಪಯೋಗಿಸಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೈಟು ಡಿನ್ನರ್ ಪಾರ್ಟಿನೋ ಏನಾದರೂ ನೈಟ್ ಏನಾದರೂ ಮನೇಲಿ ಗೆಟ್ ಟುಗೆದರ್ ಈ ಥರ ಏನಾದರೂ ಮಾಡ್ಕೋತೀವಿ ಅನ್ನೋರು ಕೂಡ ಈ ವಸ್ತುಗಳನ್ನ ಉಪಯೋಗಿಸಿ ಡೆಕೋರೇಷನ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಯಾವ ರೀತಿ ಮಾಡೋದು ಇದನ್ನು ಅನ್ನೋದು ಕೂಡ ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮಗೆ. ಅವ್ರದ್ದೇ ಒಂದು ಚಾನಲ್ ಕೂಡ ಇದೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅವ್ರ ಚಾನಲ್ ಲಿಂಕ್ ಕೂಡ ನಿಮಗೆ ಶೇರ್ ಮಾಡಿಕೊಡ್ತಾರೆ. ಅಥವಾ ನಿಮಗೆ ಈ ಥರ ಇಮೇಜಸ್ ಏನಾದರೂ ಬೇಕು ಅಂದರೂ ಕೂಡ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇಲ್ಲಿ ನನ್ನ ಮಗಳು ವಾಯ್ಸ್ ಕೂಡ ನಿಮಗೆ ಮಧ್ಯ ಮಧ್ಯ ಕೇಳಿಸ್ತಾ ಇದೆ. ಎಲ್ಲರಿಗೂ ನನ್ನ ವ್ಯೂವರ್ಸ್ಗೆ ಆಲ್ಮೋಸ್ಟ್ ಗೊತ್ತಿದೆ ನನಗೆ ಒಂದು 5 ತಿಂಗಳು ಮಗು ಇದೆ ಅಂತ. ಆದರೂ ಕೂಡ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಅವಳದೇನಾದರೂ ವಾಯ್ಸ್ ಬಂದಿದ್ದರೆ ಏನೋ ಅಂದ್ಕೋಬೇಡಿ. ನೋಡಿ, ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸ್ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ. ನಾನು ಇವತ್ತು ಲಾಗಲ್ಲಿ ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ರೆ ಕೆಲವೊಬ್ರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ತಿಳಿಸ್ಕೊಟ್ಟಿದ್ದೀನಿ.
ಅಂದರೆ ನನ್ನಿಂದ ಕೆಲವೊಬ್ರಿಗೆ ಹೆಲ್ಪ್ ಆಗಲಿ ಅಂದರೆ ಮನೇಲೇ ಕೂತ್ಕೊಂಡು ಏನಾದರೂ ವರ್ಕ್ ಮಾಡಬೇಕು ಅಥವಾ ಏನಾದರೂ ಒಂದು ನಾವು ಕಲ್ತ್ಕೋಬೇಕು ಅನ್ನೋರು, ಈಗ ಟೈಲರಿಂಗ್ ಎಲ್ಲ ಯಾವ ರೀತಿ ನೀವು ಕಲಿತೀರೋ ಅದೇ ಥರ ಇದನ್ನು ಕೂಡ. ಹಾಗೆ ಇದಕ್ಕೆ ನೀವು ಕಲಿಯೋದಕ್ಕೆ ಅವರು ಫೀಸು ಆ ಥರ ಏನೂ ಮಾಡಲ್ಲ. ಅವ್ರ ಚಾನಲಲ್ಲಿ ನೀವು ಹೋಗಿ ಆರಾಮಾಗಿ ಕಲ್ತ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಹೇಳ್ಕೊಡ್ತಾರೆ. ಅವ್ರದ್ದೇ ಒಂದು ಚಾನಲ್ ಕೂಡ, ಚಾನಲ್ ಲಿಂಕು ಕೂಡ ಇದೆ, ನಾನು ಬೇಕಾದ್ರೆ ಶೇರ್ ಮಾಡ್ತೀನಿ. ಇಲ್ಲ ನಿಮಗೆ ಅವ್ರನ್ನೇ ಡೈರೆಕ್ಟಾಗಿ ನೀವು ಇಸ್ಕೋತೀವಿ ಅಂದರೂ ಕೂಡ ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಮೆಸೇಜ್ ಹಾಕಿದ್ರೆ ಅವ್ರದ್ದು ಚಾನಲ್ ಲಿಂಕು ಕೂಡ ನಿಮಗೆ ಶೇರ್ ಮಾಡ್ತಾರೆ. ಹಾಗೆ ಈ ಥರ ಡಿಸೈನ್ಸ್ನ ಯಾರೂ ಕೂಡ ನಿಮಗೆ ಫುಲ್ ಫ್ರೀಯಾಗಿ ಅಥವಾ ಈಸಿಯಾಗಿ ಹೇಳ್ಕೊಡೋಕ್ಕಾಗೋದೇ ಇಲ್ಲ. ಅದನ್ನು ಕಲಿಯುವಾಗ ನಾವು ಎಲ್ಲಾದರೂ ವಿಚಾರಿಸಿ ಮಾಡಿ, ಹಾಗೆ ಮನೇಲಿರೋಂಥ ಮಗುನ ಬಿಟ್ಟು ಅಥವಾ ಒಂದು ಸ್ವಲ್ಪ ಏಜ್ ಆಗಿರೋರ್ನೆಲ್ಲರನ್ನೂ ಬಿಟ್ಬಿಟ್ಟು ಹೊರ್ಗಡೆ ಹೋಗಿ ನಾವು ಕಲಿತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಯಾಕೆಂದರೆ ನಮಗೆ ಆದಂಥ ಕೆಲವು ಜವಾಬ್ದಾರಿಗಳಿರೋದ್ರಿಂದ ನಾವು ಹೊರ್ಗಡೆ ಹೋಗಿ ದುಡಿಯೋದಕ್ಕೂ ಆಗೋದಿಲ್ಲ. ಹಾಗೆ ನಾವೇನಾದರೂ ಹೊಸ್ದಾಗಿ ಏನಾದ್ರು ಕಲ್ತ್ಕೊಂಡು ನಾವು ಮನೇಲೇ ಏನಾದರೂ ಮಾಡ್ತೀವಿ ಅನ್ನೋರು ಕೂಡ ಕೆಲವೊಬ್ಬರಿಗೆ ಆಗೋದಿಲ್ಲ. ಏಕೆಂದರೆ ನಾನೇ ಉದಾಹರಣೆ, ಏಕೆಂದರೆ ನನಗೂ ಇವಾಗ ಒಂದು 5 ತಿಂಗಳು ಮಗು ಇರೋದ್ರಿಂದ ನಾನು ಹೊರ್ಗಡೆ ಹೋಗ್ತೀನಿ ಅಂದರೆ ಆಗೋದೇ ಇಲ್ಲ. ಅದರಿಂದ ನನಗೆ ಗೊತ್ತಿರೋಂಥ ಐಡಿಯಾನ ಉಪಯೋಗಿಸಿ ನಾನು ವೀಡಿಯೋಸ್ ಎಲ್ಲ ಮಾಡಿ, ನಾನು ಕೆಲವೊಂದು ಐಡಿಯಾಸ್ಗಳನ್ನ ಉಪಯೋಗಿಸಿ ನಾನು ಕೂಡ ಲಾಗ್ ಮಾಡ್ತಾಯಿದ್ದೀನಿ. ಅದೇ ಥರ ನಾನು ಕೂಡ ಇವಾಗ ಅವ್ರ ಕೋರ್ಸ್ಗೆ ಜಾಯ್ನ್ ಆಗ್ತಾಯಿದ್ದೀನಿ. ಅಂದರೆ ನನಗೆ ಯಾವುದೇ ರೀತಿಯಾದ ಫೀಸ್ ತೊಗೊಂಡಿಲ್ಲ ಅವರು. ನಿಮಗೂ ಅಷ್ಟೇ ಯಾವುದೇ ರೀತಿಯಾದ ಫೀಸ್ ತೊಗೊಳ್ಳೋದಿಲ್ಲ, ಹೇಳ್ಕೊಡ್ತಾರೆ ಆಲ್ಮೋಸ್ಟು. ಹಾಗೆ ನಿಮಗೆ ಅವರು ಮೇಯ್ನಾಗಿ ಏನು ಹೇಳ್ಕೊಡ್ತಾರೆ ಅಂದರೆ ಅವ್ರ ಚಾನಲ್ನ ನೀವು ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಹಾಗೆ ಈ ಥರ interiordesign ಬೇಕು ಅಂದರೆ ನೀವು ದುಡ್ಡು ಕೊಟ್ಬಿಟ್ಟು ತೊಗೋಬೋದು, ಅಷ್ಟು ಚೆನ್ನಾಗಿ ಅವ್ರು ಮಾಡಿಕೊಡ್ತಾರೆ. ಹಾಗೆ ನೀವು interiordesign ಏನಾದರೂ ಹೊರ್ಗಡೆ ಎಲ್ಲಾದರೂ ನೋಡ್ಬಿಟ್ಟು ನಮ್ಗೆ ಇದೇ ಥರ ಮಾಡಿಕೊಡಿ ಅಂತ ಅವ್ರಿಗೇನಾದರೂ ಪಿಕ್ ಏನಾದರೂ ಸೆಂಡ್ ಮಾಡಿದ್ರೆ, ಅಂದರೆ ಫೋಟೋ ಸೆಂಡ್ ಮಾಡಿದ್ರೆ ಅದನ್ನು ಕೂಡ ಅವ್ರು ಮಾಡಿಕೊಡ್ತಾರೆ. ಈ ರೀತಿ ನಿಮಗೆ ಈ ಒಂದು ಲಾಗ್ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನೋಡಿ, ಇಲ್ಲಿ ಅವ್ರು ತೋರಿಸಿರೋಂಥ ಎಲ್ಲ ಇಮೇಜಸ್ ಕೂಡ ಅವರೇ ಮಾಡಿರೋದು. ಹಾಗೆ ಅವ್ರು ನಿಮಗೆ ಐಡಿಯಾ ಕೂಡ ಕೊಡ್ತಾರೆ, ನಿಮ್ಮ ಮನೇಲಿ ಈ ಥರ ಇಟ್ಕೊಂಡು ಈ ಥರ ಆಗುತ್ತೆ ಅಂತ ಐಡಿಯಾ ಕೂಡ ಕೊಡ್ತಾರೆ. ಹಾಗೆ ನಾನು ಹೇಳೋ ಅಂಥ ಒಂದು ಇದು ಏನಂತ ಹೇಳಿದ್ರೆ, ಈಗ ಮನೆ ಅಂದಮೇಲೆ ನಾವು ಒಂದು ನೆಮ್ಮದಿ ಇರಬೇಕು ಮೇಯ್ನಾಗಿ. ಮನೇಲಿ ನೆಮ್ಮದಿ ಇದೆ ಅಂತ ಹೇಳಿದ್ರೆ ಲಕ್ಷ್ಮಿ ಆಗಲಿ ಯಾವುದೇ ಆಗಲಿ ಆಟೋಮೆಟಿಕ್ಕಾಗಿ ಒಲ್ದು ಬರುತ್ತೆ. ಯಾವಾಗಲೂ ಸ್ವಲ್ಪ ಸಣ್ಣ ಪುಟ್ಟಕ್ಕೂ ಜಗಳ ಆಗ್ತಾಯಿದೆ ಅಥವಾ ಕೆಲವೊಂದು ಯಾವುದಾದ್ರೂ ವ್ಯವಹಾರಗಳಾಗ್ತಾಯಿಲ್ಲ ಅಥವಾ ಕೈಗೆ ಬರೋಂಥ ದುಡ್ಡು ಬರ್ತಾಯಿಲ್ಲ ಅನ್ನೋರು ಮೇಯ್ನಾಗಿ ನಮ್ಮ ಮನೇಲಿ ನೆಮ್ಮದಿ ಇಲ್ಲ ಅಂತಲೇ ಅರ್ಥ. ಅಂದರೆ ನಾವೇನೇ ಮಾಡಿದ್ರು ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ, ಯಾವುದಕ್ಕೂ ಅಂದರೆ ಏನೇ ಒಂದು ಮಾಡಬೇಕು ಅಂದರೂ ಕೂಡ ಮನಸ್ಸಲ್ಲಿ ಸಮಾಧಾನ ಅನ್ನೋದಿಲ್ಲ. ಏನೋ ಒಂಥರ ಇವತ್ತೆಲ್ಲ ಸ್ವಲ್ಪ ಸಮಾಧಾನ ಇಲ್ಲ ಅಥವಾ ಏನೋ ಒಂಥರ ತಳಮಳ, ಈ ಥರ ಏನಾದರೂ ಒಂಥರ ಭಾವನೆ ನಿಮ್ಮಲ್ಲಿದ್ದಾಗ ಈ ಥರ ವಸ್ತುಗಳು ನಿಮ್ಮ ಮನೇಲಿದೆ ಅಂತಂದಾಗ ನಿಮ್ಗೊಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ನೀವು ಅದನ್ನು ಡೆಕೋರೇಟ್ ಮಾಡೋದೇ ಆಗಿರ್ಬೋದು, ಹಾಗೆ ಮನೇನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನೀವು ತಿಳ್ಕೊಳ್ಳಿ. ಹಾಗೆ ನಿಮಗೂ ಒಂದೇನೋ ಒಂದು ಕೆಲಸ ಕಲ್ತಂಗೂ ಆಗುತ್ತೆ. ಹಾಗೆ ನಿಮ್ಮ ಮನೆಗೆ ಏನಾದ್ರು ಡೆಕೋರೇಟಿವ್ ಆಗಿ ಇಟ್ಕೋಬೇಕು ಅನ್ನೋರು ಈ ಒಂದು ಇಮೇಜಸ್ನ ತೊಗೊಂಡು ಅಥವಾ ಈ ಒಂದು ಡಿಸೈನ್ನ ನೀವು ತೊಗೊಂಡು ಇಟ್ಕೋಬೋದು. ಹಾಗೆ ಅವರೇ ಐಡಿಯಾ ಕೂಡ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಫ್ರೈಡೇ ಅಂದಮೇಲೆ ಎಲ್ಲರೂ ಕೂಡ ಒಬ್ಬೊಬ್ಬರು ಮನೇಲಿ ದೀಪಾವಳಿ ಅಲ್ಲದೇ ಸಂಜೆ ಟೈಮು ಹೊಸ್ಲಿಗೆ ದೀಪನ ಹಚ್ತಾರೆ. ಅದ್ರ ಬದಲು ಈ ಥರ ಏನಾದರೂ ನೀವು ಹಚ್ಚಿದ್ರೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ.
ಅದರಿಂದನೂ ಕೂಡ ನಿಮ್ಮ ಮನೆಯೂ ಕೂಡ ಚೆನ್ನಾಗಿ ಕಾಣಿಸುತ್ತೆ, ನಿಮಗೂ ಕೂಡ ಏನೋ ಒಂಥರ ಎನರ್ಜಿ ಬಂದಂಗೂ ಆಗುತ್ತೆ. ಹಾಗೆ ಬುದ್ಧ ಇರೋಂಥದ್ದು ಇಂಟೀರಿಯರ್ ಡಿಸೈನ್ಗಳನ್ನ ಎಲ್ಲರ ಮನೇಲೂ ಕೂಡ ವಾಸ್ತು ವಿಚಾರವಾಗಿ ಇಟ್ಟೇ ಇಡ್ತಾರೆ. ಹಾಗೆ ಕೆಲವೊಂದು ಅಂದರೆ ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು ಅನ್ನೋ ಒಂದು ಸಿಂಬಲ್ಲು ಯಾವಾಗಲೂ ನಮ್ಮ ಕಣ್ಮುಂದೆ ಇದ್ದರೆ ಅದು ಏನೋ ಒಂದು ನಮಗೆ ಏನೋ ಒಂದು ಒಳ್ಳೆ ಮೆಸೇಜ್ನ ಕೊಡ್ತಾ ಇರತ್ತೆ ಅಂತ ಅರ್ಥ. ಅದರಿಂದ ಏನು ಮಾಡ್ತಾರೆ, ಈ ಥರ ಒಂದು ಇಂಟೀರಿಯರ್ ಡಿಸೈನ್ಗಳನ್ನ ಎಲ್ಲರ ಮನೇಲೂ ಕೂಡ ಇಟ್ಕೋತಾರೆ. ಹಾಗೆ ಎಲ್ಲರ ಮನೇಲೂ ಕೂಡ ಈಗ ಮನಿ ಪ್ಲ್ಯಾಂಟ್ ಅನ್ನೋದನ್ನ ಎಲ್ಲರೂ ಕೂಡ ಇಟ್ಕೋತಾರೆ, ಯಾಕೆಂದರೆ ಒಂದು ಸ್ವಲ್ಪ ದುಡ್ಡು ಕಾಸು ತೊಂದರೆ ಕಮ್ಮಿ ಆಗುತ್ತೆ ಅಂತ. ಅದೇ ಥರನೇ ಇದು ಕೂಡ ಅಷ್ಟೇ, ನೀವು ಬುದ್ಧ ಮತ್ತು ಗಣೇಶ ಎಲ್ಲ ವಿಘ್ನಗಳೇನೇ ಇದ್ದರೂ ಕೂಡ ನಿವಾರಣೆ ಮಾಡೋದೇ ವಿಘ್ನೇಶ್ವರ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಅದೇ ಥರ ನೀವು ಗಣೇಶ ಈ ಥರ ಏನಾದರೂ ಇಟ್ಕೊಂಡ್ರೆ ನಿಜವಾಗ್ಲೂ ಮನೇಲಿ ತುಂಬ ಚೆನ್ನಾಗಿರುತ್ತೆ, ಅಂದರೆ ಮನೆ ವಾತಾವರಣವೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಕೂಡ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.